ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ವಾಯುವ್ಯದ ಬೀದಿ ಕುತ್ತು ಎಂದರೇನು, ಈ ಬೀದಿ ಕುತ್ತು ಯಾವ ರೀತಿ ನಾವು ಕನ್ಸಿಡರ್ ಮಾಡಬೇಕು, ಇದು ಉತ್ತರ ವಾಯುವ್ಯದ ಬೀದಿ ಕುತ್ತ ಅಥವಾ ಪಶ್ಚಿಮ ವಾಯುವ್ಯದ ಬೀದಿ ಕುತ್ತ ಅನ್ನೋದ್ರ ಬಗ್ಗೆ ನಿಮಗೆ ಗೊಂದಲ ಇರುತ್ತೆ. ಇದು ವಾಯುವ್ಯದ ಕ್ರಾಸ್ ರೋಡ್ ಹಿಟ್ ಎಂದು ಕರೆಯುತ್ತಾರೆ. ಈ ರೀತಿ ಕ್ರಾಸ್ ರೋಡ್ ಹಿಟ್ಟನ್ನು ಒಳ್ಳೆಯದಲ್ಲ ಮನೆಗೆ. ಈ ರೀತಿ ಪಶ್ಚಿಮ ವಾಯುವ್ಯದೂ ಅಲ್ಲ, ಆ ಕಡೆ ಉತ್ತರ ವಾಯುವ್ಯನೂ ಅಲ್ಲ, ಕಾರ್ನರಿಂದ ಬರತಕ್ಕಂಥ ರೋಡ್ ಹಿಟ್ಟನ್ನು ಮನೆಗೆ ಬೀಳತಕ್ಕಂಥ ಅಥವಾ ಖಾಲಿ ಸೈಟ್ಗೆ ಬೀಳತಕ್ಕಂಥ ರೋಡ್ ಹಿಟ್ಟನ್ನು ಉತ್ತರ ವಾಯುವ್ಯದ ರೋಡ್ ಹಿಟ್ ಎಂದು ಕರೆಯುತ್ತಾರೆ. ಇದು ಒಳ್ಳೆಯದ ಕೆಟ್ಟದ ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾಗಿ ಹೇಳಬೇಕು ಅಂದರೆ, ಇದು ಕೆಟ್ಟದ್ದು. ಈ ಬೀದಿ ಕುತ್ತು ಕೆಟ್ಟದ್ದು, ಒಳ್ಳೆಯದಲ್ಲ. ಈ ಉತ್ತರ ವಾಯುವ್ಯನಲ್ಲ, ಪಶ್ಚಿಮ ವಾಯುವ್ಯನಲ್ಲ, ವಾಯುವ್ಯದ ಬೀದಿ ಕುತ್ತು. ಈ ವಾಯುವ್ಯದ ಬೀದಿ ಕುತ್ತು ಈ ಮನೆಗೆ ಕೆಟ್ಟದ್ದೇ, ಒಳ್ಳೆಯದಂತೂ ಅಲ್ಲ. ನೋಡಿ, ಇದು ಪೂರ್ವ, ಇದು ಪಶ್ಚಿಮ, ಉತ್ತರ ದಕ್ಷಿಣ. ಉತ್ತರಕ್ಕೆ ರಸ್ತೆ ಅಥವಾ ಪಶ್ಚಿಮಕ್ಕೆ ರಸ್ತೆ ಅಥವಾ ಪಶ್ಚಿಮಕ್ಕೆ ರಸ್ತೆಯಲ್ಲೇ ಈ ರೀತಿ ಕ್ರಾಸಾಗಿ ಬರುತ್ತೆ. ಈ ಉತ್ತರ ವಾಯುವ್ಯನೂ ಅಲ್ಲ, ಪಶ್ಚಿಮ ವಾಯುವ್ಯ ಅಲ್ಲದ ಕ್ರಾಸ್ ರೋಡ್ ಇಟ್ಟು ಮನೆಗೆ ಕೆಟ್ಟದ್ದೇ, ಒಳ್ಳೇದಂತೂ ಅಲ್ಲ. ಇದು ಯಾವ ರೀತಿ ಅಂತಂದರೆ, ಈ ಕ್ರಾಸ್ ರೋಡ್ ಇಟ್ಟು ಮನೆಗೆ ಬೀಳಬೇಕಾದ್ರೆ ನಿಮಗೆ ಈ ಕಡೆ ಉತ್ತರ ವಾಯುವ್ಯಕ್ಕೂ ಬೀಳುತ್ತೆ, ಈ ಕಡೆ ಪಶ್ಚಿಮ ವಾಯುವ್ಯಕ್ಕೂ ಬೀಳುತ್ತೆ. ಕ್ರಾಸಾಗಿ ಬಂದು ಮೂಲೆಗೆ ರೋಡ್ ಇಟ್ಟು ಬೀಳುತ್ತೆ. ಈ ಥರ ಮೂಲೆಗೆ ಬರತಕ್ಕಂಥ ರೋಡ್ ಇಟ್ಟುಗಳಲ್ಲಿ ಪೂರ್ವ ಈಶಾನ್ಯ ಒಂದು ರೋಡ್ ಇಟ್ಟು ಮಾತ್ರ ಒಳ್ಳೆಯದು. ಈಶಾನ್ಯ ಭಾಗದಲ್ಲಿ ಬರತಕ್ಕಂಥ ರೋಡ್ ಇಟ್ಟು ಒಂದೇ ಒಳ್ಳೆಯದು. ಇನ್ನು ಆಗ್ನೇಯದಲ್ಲಿ ಬರತಕ್ಕಂಥ ಆಗ್ನೇಯ ರೋಡಿಟ್ಟು, ನೈಋತ್ಯದ ರೋಡಿಟ್ಟು ಮತ್ತು ವಾಯುವ್ಯದ ರೋಡಿಟ್ಟು, ಈ ನಾಲ್ಕು ರೋಡಿಟ್ಟಲ್ಲಿ ಈಶಾನ್ಯದ ಭಾಗದ ರೋಡಿಟ್ಟು ಒಂದೇ ನಿಮಗೆ ಒಳ್ಳೆಯದು. ಇದು ಮೂರು ರೋಡಿಟ್ಟು ಕೆಟ್ಟದ್ದು. ಈ ಮೂರು ರೋಡಿಟ್ಟಲ್ಲಿ ನಾನು ಈ ದಿನ ಉತ್ತರ ವಾಯುವ್ಯದ ಬೀದಿಯ ಕುತ್ತಿನ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ನೀವು ಮನೇನ ಎಷ್ಟು ಪಶ್ಚಿಮಕ್ಕೆ ದಕ್ಷಿಣಕ್ಕೆ ಸೆಟ್ ಬ್ಯಾಕ್ ಬಿಟ್ಟು, ಉತ್ತರಕ್ಕೆ ಪೂರ್ವಕ್ಕೆ ಖಾಲಿ ಜಾಗ ಬಿಟ್ಟು ವಾಸ್ತು ರೀತಿ ಸಂಪ್ ಮಾಡಿ ಮಾಸ್ಟರ್ ಬೆಡ್ರೂಮ್ ಎಲ್ಲ ವಾಸ್ತು ರೀತಿನೇ ಮಾಡ್ಕೊತೀರ. ಆದರೂ ಈ ಥರ ವಾಯುವ್ಯದ ಕಾರ್ನರ್ ವಾಯುವ್ಯದಲ್ಲೇ ಬಂದು ಬೀಳತಕ್ಕಂಥ ರೋಡಿಟ್ಟು ಕೆಲವರು ನಿಮಗೆ ಒಳ್ಳೇದು ಅಂತಾರೆ, ಇನ್ನು ಕೆಲವರು ಕ್ರಾಸ್ ರೋಡ್ ಇಟ್ಟು ಏನು ಒಳ್ಳೇದು ಕೆಟ್ಟದ್ದಲ್ಲ, ಇದೇನು ನಿಮಗೆ ಮನೆಗೆ ಎದುರಾಗಿ ಬೀಳೋದಿಲ್ಲ, ಒಂದು ಕಾರ್ನರಲ್ಲಿ ಬೀಳುತ್ತೆ, ಇದು ಪಶ್ಚಿಮ ವಾಯುವ್ಯದ ರೋಡಿಟ್ಟು ಅಂತ ಹೇಳ್ತಾರೆ. ಇನ್ನು ಕೆಲವರು ಇದನ್ನು ಉತ್ತರ ವಾಯುವ್ಯದ ರೋಡಿಟ್ಟು ಅಂತ ಹೇಳ್ತಾರೆ. ಇದು ಎರಡಕ್ಕೂ ತಪ್ಪಿದ್ದು. ಇದು ಉತ್ತರ ವಾಯುವ್ಯನಲ್ಲ, ಇದು ಪಶ್ಚಿಮ ವಾಯುವ್ಯನಲ್ಲ, ಇದು ವಾಯುವ್ಯದ ಕ್ರಾಸ್ ರೋಡ್ ಇಟ್ಟು. ಈ ಥರದ ರೋಡ್ ಇಟ್ಟು ಕೆಟ್ಟದ್ದನ್ನೇ ನಿಮಗೆ ಕೊಡುತ್ತೆ ಹೊರತು ಒಳ್ಳೇದಂತೂ ಮಾಡೋದಿಲ್ಲ. ಈ ಕ್ರಾಸ್ ರೋಡ್ ಇಟ್ಟು ಏನು ಮಾಡುತ್ತೆ ಅಂದರೆ, ಮನೇಲಿ ವಾಸ ಮಾಡ್ತಕ್ಕಂಥ ಯಜಮಾನನಿಗೆ ವ್ಯವಹಾರದಲ್ಲಿ ಸ್ಟೆಬಿಲಿಟಿ ಇರೋದಿಲ್ಲ, ಚಂಚಲತೆ ಇರುತ್ತೆ. ಒಂದು ಒಳ್ಳೆಯ ರೀತಿಯ ಒಂದು ಒಳ್ಳೆಯ ವ್ಯವಹಾರನೂ ಇಟ್ಕೊಳ್ಳೋದಿಲ್ಲ. ಅದೇ ರೀತಿ ನಂಬಿಕೆ ಇರೋದಿಲ್ಲ. ಈ ಥರದ ರೋಡ್ ಇಟ್ಟು ಮನೆಗಳಲ್ಲಿ ಇರತಕ್ಕಂಥ ಮನೆ ಯಜಮಾನನಿಗೆ ನಂಬಿಕೆ ಇರೋದಿಲ್ಲ. ಓವರಾಲ್ ಈ ಜಾಗದಲ್ಲಿ ವಾಸ ಮಾಡೋ ಜನಗಳ ಮೇಲೆ ಊರ್ನವರೇ ಆಗ್ಬೋದು, ಆ ಏರಿಯಾದ ಜನ ಇವ್ರನ್ನ ಯಾರು ನಂಬೋದಿಲ್ಲ. ಈ ರೀತಿ ವಾಯುವ್ಯದ ರೋಡಿಟ್ಟು ನಿಮಗೆ ಮಾತಿನ ಮೇಲೆ ಮನುಷ್ಯ ಇರೋದಿಲ್ಲ. ಈಗ ಒಂಥರ ಚಂಚಲ ಸ್ವಭಾವ, ಒಂದು ಮಾತಿನ ಮೇಲೆ ಹಿಡಿತಾ ಇರೋದಿಲ್ಲ, ಚಂಚಲ ಸ್ವಭಾವ. ಅದೇ ರೀತಿ ಯಾವ ರೀತಿ ಅಂತಂದರೆ, ಒಂದು ಹೇಳ್ಬೇಕು ಅಂತಂದರೆ ಇದು ಒಳ್ಳೇದಂತೂ ಅಲ್ಲ, ಕೆಟ್ಟ ರೋಡ್ ಹಿಟ್ಟಿದು. ಈ ಥರದ ಚಂಚಲ ಸ್ವಭಾವದ ರೋಡ್ ಹಿಟ್ಟಲ್ಲಿ ವಾಸ ಮಾಡತಕ್ಕಂಥವ್ರು ಕೋರ್ಟು ಕೇಸ್ಗೆ ಜಾಸ್ತಿ ಓಡಾಟ ಇರ್ತದೆ, ಗಲಾಟೆಗಳು ಜಾಸ್ತಿ ತಂದಿಟ್ಕೊತಾರೆ. ಒಂಥರ ಚಿಕ್ಕದ ಒಂದು ಮಾತನ್ನ ದೊಡ್ಡ ಮಾತು ಮಾಡಿಕೊಂಡು ಹಠಾಮ ಜಾಸ್ತಿ, ಇವರು ಜಾಸ್ತಿ ಹಠ. ಅವ್ರು ಹೇಳಿದ್ದೇ ಸರಿ, ನಾವು ಮಾತಾಡಿದ್ದೇ ಸರಿ, ನಾವು ಮಾಡ್ತಾ ಇರೋದೇ ಸರಿ, ಬೇರೆಯವ್ರು ಮಾಡ್ತಾ ಇರೋದೆಲ್ಲ ತಪ್ಪು ಅನ್ನೋ ರೀತಿ ಈ ರೋಡ್ ಇಟ್ಟು ಕೆಲಸ ಮಾಡುತ್ತೆ. ಹಠ ಜಾಸ್ತಿ. ಈ ಯಾರಾದರೂ ಏನಾದರೂ ಒಳ್ಳೇದು ಹೇಳಿದ್ರೆ ಅದು ಒಳ್ಳೇದಾದ್ರೂ ಇವ್ರಿಗೆ ಅದು ಕೆಟ್ಟದಾಗೆ ಕಾಣುತ್ತೆ. ಬೇರೆಯವ್ರು ಕೆಟ್ಟದ್ದು ಅಂತಂದರೆ ಅವ್ರಿಗೆ ಇದು ಒಳ್ಳೇದಾಗಿರುತ್ತೆ. ಒಂಥರ ಹಠದ ಸ್ವಭಾವ ಈ ವಾಯುವ್ಯದ ರೋಡ್ ಇಟ್ಟು, ಬೇರೆಯವ್ರ ಮಾತು ಕೇಳೋದಿಲ್ಲ, ಹಠ ಜಾಸ್ತಿ ಇದು. ಅದೇ ರೀತಿ ಈ ಥರದ ರೋಡ್ ಹಿಟ್ಟಲ್ಲಿ ವಾಸ ಮಾಡತಕ್ಕಂಥವ್ರು ಯಾವುದೇ ಥರದ ವ್ಯವಹಾರ ಬಿಸ್ನೆಸ್ ಮಾಡಿದ್ರೆ ಅದರಲ್ಲಿ ಏಳಿಗೆ ಇರೋದಿಲ್ಲ, ಲಾಸ್ ಬರುತ್ತೆ. ಮತ್ತು ಮನೆಯಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳಾಗೋದಿಲ್ಲ, ಮನೆಯ ಮಕ್ಕಳಿಗೆ ಶುಭ ಕಾರ್ಯಗಳಾಗೋದಿಲ್ಲ, ಲವ್ ಮ್ಯಾರೇಜಸ್ ಆಗೋಂಥ ಚಾನ್ಸಸ್ ಇರುತ್ತೆ. ಮತ್ತು ಮಕ್ಕಳು ಮನೆ ಬಿಟ್ಟು ಹೋಗೋವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಮಕ್ಕಳು ಮನೆ ಬಿಟ್ಟು ಹೋಗ್ತಾ ಇರ್ತಾರೆ, ಈ ಓಡೋದ್ನು ಮನೆ ಬಿಟ್ಟು ಓಡೋದ್ನು ಅಂತಾರಲ್ವ, ಆ ಥರದ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಈ ಜಾಗಗಳಿಗೆ. ಮತ್ತು ಒಂದು ಒಳ್ಳೆಯ ನೆಮ್ಮದಿಯುತವಾಗಿ ಜೀವನ ಮಾಡೋದಕ್ಕಾಗಲ್ಲ, ಶುಭ ಕಾರ್ಯಗಳು ಆಗೋಲ್ಲ, ಶುಭ ಕಾರ್ಯಗಳು ಕಷ್ಟ ಇದೆ. ಮತ್ತು ಏನಾದರೂ ಒಂದು ಬಿಸ್ನೆಸ್ಸು ಅಥವಾ ಒಂದು ವ್ಯವಸಾಯ ಮಾಡ್ತಿದ್ರೆ ಅವರು ಎಲ್ಲರಿಗಿಂತ ಜಾಸ್ತಿ ಕಷ್ಟಪಡಬೇಕಾಗುತ್ತೆ. ಬೇರೆಯವರು ಸ್ವಲ್ಪ ಕಷ್ಟಪಟ್ಟರು ಆಗುತ್ತೆ, ಈ ಜಾಗಗಳಲ್ಲಿರೋ ಅಂಥವ್ರು ಜಾಸ್ತಿ ಕಷ್ಟಪಟ್ಟು ವ್ಯವಹಾರ ಮಾಡಬೇಕಾಗುತ್ತೆ. ಆದ್ದರಿಂದ ಈ ಥರದ ರೋಡ್ ಇಟ್ಟು ಕೆಟ್ಟದ್ದು, ಯಾವುದೇ ಕಾರಣಕ್ಕೂ ಈ ಥರದ ರೋಡ್ ಇಟ್ಟಿಗೆ ಮನೆ ತೊಗೊಳ್ಬೇಡಿ, ಮತ್ತು ಸೈಟು ತೊಗೊಳ್ಬೇಡಿ. ಈ ಥರದ ರೋಡ್ ಇಟ್ಟಿಗೆ ನೀವು ಸೈಟು ಅಥವಾ ಮನೆ ತೊಗೊಂಡಿದ್ದೆ ಆದರೆ ನೀವು ಆಲ್ಟ್ರೇಷನ್ ಮಾಡೋದಕ್ಕೆ ಆಗಲ್ಲ. ಈ ಥರದ ಕ್ರಾಸ್ ರೋಡ್ ಇಟ್ಟಿಗೆ ಆಲ್ಟ್ರೇಷನ್ ಮಾಡೋದಕ್ಕಾಗಲ್ಲ. ಆದ್ದರಿಂದ ಈ ಥರದ ರೋಡ್ ಇಟ್ಟು ಒಳ್ಳೇದಲ್ಲ, ಯಾವುದೇ ಕಾರಣಕ್ಕೂ ತೊಗೊಳ್ಬೇಡಿ. ನೀವು ಮನೆ ಎಷ್ಟೇ ವಾಸ್ತು ಮಾಡಿದ್ರು ಈ ಥರದ ರೋಡ್ ಹಿಟ್ಸು ನಿಮಗೆ ನಿಮ್ಮ ಮನೆ ವಾಸ ಮಾಡೋ ಅಂಥ ಮನೆ ಮಾಲೀಕರಿಗೆ, ಮನೆ ಯಜಮಾನರಿಗೆ, ಮನೆಯಲ್ಲಿರೋ ಅಂಥವ್ರಿಗೆ ಒಂದು ಒಳ್ಳೆ ರೀತಿಯ ಭಾವನೆಗಳು ಬರೋದಿಲ್ಲ, ನೆಮ್ಮದಿ ಇರೋದಿಲ್ಲ. ಯಾವಾಗಲೂ ಗಲಾಟೆಗಳು, ಜಗಳಗಳು, ಬೇರೆಯವ್ರ ಜೊತೆ ಜಗಳ ಆಡ್ತಿರ್ತಾರೆ, ಶತ್ರುಗಳು ಜಾಸ್ತಿ ಈ ಜಾಗಗಳಲ್ಲಿ. ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಆ ಥರದ ಜೀವನ ಮಾಡೋ ಅಂಥ ಜಾಗಗಳಲ್ಲಿ ಈ ವಾಯುವ್ಯದ ರೋಡ್ ಇಟ್ಟು ಒಂದು ಭಾಗ ಆಗಿರುತ್ತೆ. ಆದ್ದರಿಂದ ಈ ಥರದ ರೋಡ್ ಇಟ್ಟುಗಳಿಗೆ ಯಾವುದೇ ಕಾರಣಕ್ಕೂ ಮನೆ ತಗೊಳ್ಕೊಳ್ಬೇಡಿ, ಇದು ವಾಸ್ತು ರೀತಿಯಲ್ಲಿ ಒಳ್ಳೇದಲ್ಲ. ಈ ಥರದ ರೋಡ್ ಇಟ್ಟುಗಳನ್ನ ಅವಾಯ್ಡ್ ಮಾಡಿ ಮನೆ ಕಟ್ಕೊಳೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆಯಲ್ಲಿ, ಇರಾ ವಾಸ್ತು ಸಂಚಿಕೆಯಲ್ಲಿ ನಿಮಗೆ ನಮ್ಮ ಇರಾ ವಾಸ್ತು ಚಾನಲ್ನ ಈ ದಿನದ ಸಂಚಿಕೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.